ಸಮಾಜ ತಿದ್ದುವ ಶಕ್ತಿ ಹೊಂದಿರುವ ಶಿಕ್ಷಕ ವೃತ್ತಿ ಪವಿತ್ರ. ನಗರದಲ್ಲಿ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್. ಶಿಕ್ಷಕ ವೃತ್ತಿ ಅತ್ಯಂತ ಪವಿತ್ರವಾಗಿದ್ದು ಸಮಾಜವನ್ನೇ ತಿದ್ದುವ ಶಕ್ತಿ ನಿಮಗಿದೆ. ತಂದೆ ತಾಯಿಯ ಮಾತು ಕೇಳದವನು ಶಿಕ್ಷಕರೊಬ್ಬರ ಮುಂದೆ ತಲೆ ತಗ್ಗಿಸುತ್ತಾನೆ ಎಂದರೆ ಈ ವೃತ್ತಿಗೆ ಇರುವ ಮಹಿಮೆ ಅರ್ಥ ಮಾಡಿಕೊಳ್ಳಿ. ದೇಶಕ್ಕೆ ಉತ್ತಮ ಸಾಧಕರ ಕೊಡುಗೆ ನೀಡಿ ಎಂದು ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಕರೆ ನೀಡಿದರು. ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಗುರುವಾರ ಮಧ್ಯಾಹ್ನ 3ರ ಸಮಯದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆ ಆಶ್ರಯದಲ್ಲಿ ನಡೆದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಗಳಿಸಿದ ಹಾಗೂ ನಿವೃತ್ತರಾದ ಶಿಕ್ಷಕರನ್ನು ಸನ್ಮಾನಿಸಿ ಅವರು ಮಾತನಾಡುತ್ತಿದ್ದರು. ಜೀವನದಲ್ಲಿ ಏನೂ ಉಳಿಯುವುದಿಲ್ಲ, ಆದರೆ ಶಿಕ್ಷಕ ಕಲಿಸಿದ ವಿದ್ಯೆ ಸಾಯುವವರೆಗೂ ನಮ್ಮೊಂದಿಗೆ ಇರುತ್ತದೆ. ವಿದ್ಯೆಗೆ ಸಾವಿಲ್ಲ. ಇಡೀ ದೇಶ ನೀವು ನೀಡುವ ಶಿಕ್ಷಣದ ಮೇಲೆ ಅವಲಂಬಿಸಿದೆ ಎಂಬ ಸತ್ಯ ಅರಿತು ಜವಾಬ್ದಾರಿಯಿಂದ ಕೆಲಸ ಮಾಡಿ. ಈ ಬಾರಿ SSLC ಫಲಿತಾಂಶದಲ್ಲಿ ಜಿಲ್ಲೆಯನ್ನು ಮೊದಲ ಸ್ಥಾನಕ್ಕೆ ತನ್ನಿ ಎಂದು ಕಿವಿ ಮಾತು ಹೇಳಿದರು.
ಲೇಡಿ ಈ ಪ್ರಪಂಚದಲ್ಲಿ ಯಾರು ಸಿಗೋದೇ ಇಲ್ಲ, ಜಯಲಲಿತಾ ಥರ. ಈ ರೀತಿಯಲ್ಲಿ ನಮ್ಮ ಮಹಿಳೆಯರು ಮುಂದೆ ಬರಬೇಕು ಅನ್ನೋದು ನಮ್ಮ ಆಸೆ ಆಗಿದೆ. ಇವತ್ತು ಗುರುಭವನದ ಬಗ್ಗೆ ಹೇಳಿದ್ರು. ಗುರುಭವನವನ್ನ ಹೋದ ಸರಿ ನಾವು ಮಾತಾಡಿದಾಗ ಹೇಳಿದ್ವಿ, ಖಂಡಿತವಾಗ್ಲೂ ನಾವೆಲ್ಲರೂ ಸೇರಿ ಮಾಡೋಣ, ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತೀವಿ. ಕೆಲವು ಕಾರಣಾಂತರಗಳು, ಯಾವ ಕಾರಣಗಳು ಅಂತ ಗೊತ್ತಿಲ್ಲ, ಅದೇನೋ ಮುಂದುವರೆದೇ ಇಲ್ಲ, ಅದು ಎಲ್ಲಿದೆಯೋ ಅಲ್ಲೇ ಇದೆ, ಮುಂದುವರಿದೆ ಅಲ್ಲೇ ಇದೆ. ಇದು ಜಿಲ್ಲಾ ಹೆಡ್ ಕ್ವಾರ್ಟರ್. ತಾಲೂಕು ಹೆಡ್ ಕ್ವಾರ್ಟರ್ನಲ್ಲಿ ಗುರುಭವನ ಆಗೋಗ್ಬಿಟ್ಟಿದೆ. ಮುಳಬಾಗಿಲಲ್ಲಿ 2014ರಲ್ಲೇ ಓಪನ್ ಮಾಡಿದ್ವಿ. 2014ರಲ್ಲಿ ನೀನಿದೆ ಕರೆಕ್ಟೇನಪ್ಪ, ನಿನ್ನ ಜೊತೆಲಿದೆ, ನೀವು ಇದ್ದೀರಿ. 2014ರಲ್ಲೇ 13-14ರಲ್ಲೇ ಅದು ಓಪನ್ ಮಾಡಿದ್ವಿ ಗುರುಭವನವನ್ನು ಮುಳಬಾಗಿಲಲ್ಲಿ. ಒಂದು ಜಿಲ್ಲಾ ಹೆಡ್ ಕ್ವಾರ್ಟರ್ಲಿ ಗುರುಭವನ ಇಲ್ಲ ಅಂತ ಹೇಳಿದ್ರೆ ನಮ್ಮೊಂದು ಸ್ವಲ್ಪ ಎಲ್ಲೋ ಬೇಜಾರಾಗುತ್ತೆ ಬೇರೆ ಜನಗಳ ಹತ್ರ, ಯಾಕಪ್ಪ ಜಿಲ್ಲಾ ಹೆಡ್ ಕ್ವಾರ್ಟರ್ಲಿ, ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಲಿ ಇವರು ಇಟ್ಕೊಂಡಿಲ್ವಲ್ಲ ಅನ್ನೋದು ಇದಾಗುತ್ತೆ. ಖಂಡಿತವಾಗ್ಲೂ ನಾನು ಜಿಲ್ಲಾಧ್ಯಕ್ಷರಲ್ಲಿ ಒಂದೇ ಮನವಿ ಮಾಡ್ತೀನಿ, ನೀವೇನು ಹೇಳಿದ್ರೆ ಒಂದು ನಾನೇ ಈ ವೀಕಲ್ಲಿ DC ಅವ್ರ ಹತ್ರ ಒಂದು ಮೀಟಿಂಗ್ ಮಾಡಿಸೋಣ. ಮೀಟಿಂಗ್ ಮಾಡಿಸಿ ಅದಕ್ಕೇನಿತ್ತು ಇದೆಯಲ್ಲ ಮಾತಾಡಿಕೊಂಡು ನಾವೇ ಪರ್ಸ್ನಲ್ ಆಗಿ ಅದನ್ನು ಹ್ಯಾಂಡಲ್ ಮಾಡಿ ಖಂಡಿತವಾಗ್ಲೂ ನಾವು ಇದನ್ನು ಕಂಪ್ಲೀಟ್ ಮಾಡಿ ಆದಷ್ಟು ಬೇಗ ಹ್ಯಾಂಡ್ ಓವರ್ ಮಾಡುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ. ಎಂಥ ಎಂಥ ಕೆಲಸವನ್ನು ಮಾಡಿದ್ವಿ, ಇದೇನು ದೊಡ್ಡ ಕೆಲಸ ಅಲ್ಲ. ಕೋಲಾರ ನಗರಸಭೆಯಲ್ಲಿ 35 ಕಿಲೋಮೀಟರ್ UGD missing line ಇದೆ. ಮೊದಲು ಮಾಡಿರೋದು ಹೆಂಗೆ ಅಂದರೆ, ಇವಾಗ ಅಲ್ಲಿ 10 ಮನೆ ಇದೆ, ಇದು ಹಿಂಗೆ ಹೋಗೋದು, ಆ 10 ಮನೆ ಹತ್ರ ಹೋಗಿ ಹಿಂಗೆ ತಗೊಂಡು ಹಿಂಗೆ ಹೋಗ್ಬಿಡೋದು. ಆ ಥರ 35 ಕಿಲೋಮೀಟರ್ ಮಿಸ್ಸಿಂಗ್ ಲೈನ್, ಮಿಸ್ಸಿಂಗ್ ಆಗಿರೋದನ್ನ ಹುಡುಕಿ ಹಿಡಿದಿದ್ದೀವಿ ನಾವು ಇವತ್ತು. 40 ಕೋಟಿ ರೂಪಾಯಿ, 15 ಕೋಟಿ ರೂಪಾಯಿ ಅದಕ್ಕೆ ಆ ಮಿಸ್ಸಿಂಗ್ ಲೈನ್ ಇವತ್ತು ಹಾಕಿದ್ವಿ ಕೋಲಾರ ನಗರಸಭೆಯಲ್ಲಿ. ಅಂಥದನ್ನೇ ಹುಡುಕಿದೀವಂತೆ ಪರಿಹಾರ, ಅಂಥದಕ್ಕೆ ಪರಿಹಾರ ಹುಡುಕಿದ್ವಿ. ಇದೇನು ಪರಿಹಾರ ದೊಡ್ಡ ವಿಷಯನಲ್ಲ, ಇದನ್ನು ಹುಡುಕಿ ಹುಡುಕ್ತೀವಿ. ಖಂಡಿತವಾಗ್ಲೂ ನಮ್ಮ ಜನಪ್ರತಿನಿಧಿಗಳ ಕೈಯಲ್ಲಿ, ಅಧಿಕಾರಿಗಳ ಕೈಯಲ್ಲಿ ಆಗದೇ ಇರುವಂಥ ಕೆಲಸ ಇಲ್ಲ. ಎಲ್ಲ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಖಂಡಿತವಾಗ್ಲೂ ಮಾಡ್ಬೋದು, ಖಂಡಿತವಾಗ್ಲೂ ಅದನ್ನು ಮಾಡ್ತೀವಿ. ನಾನು ಫೈನಲ್ ಆಗಿ ಶಿಕ್ಷಕರಲ್ಲಿ ಎಲ್ಲರಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಶಿಕ್ಷಕರ ಸಂಘದ ಎಲ್ಲ ಅಧ್ಯಕ್ಷರುಗಳು ತುಂಬ ಜನ ಇದ್ದಾರೆ. ಎಲ್ಲ ಅಧ್ಯಕ್ಷರಲ್ಲಿ ನಾನು ಒಂದೇ ಮನವಿ ಮಾಡೋದು, ಲೈಫಲ್ಲಿ.